ಜೈ ಭೀಮ್ ಬಂಧುಗಳೇ ನಾನು ನಿಮ್ಮ ಸತೀಶ್ ರಾಜಣ್ಣ ಟೇಕಲ್ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವ ನಿಟ್ಟಿನಲ್ಲಿ ಏನು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವ ಕಾಂಗ್ರೆಸ್ ಸರ್ಕಾರ ಜಾತಿ ಸಮೀಕ್ಷೆಯನ್ನ ಮಾಡ್ತಾ ಇದೆ ಇದು ಅತ್ಯಂತ ಸ್ವಾಗತಾರ್ಹವಾದ ವಿಚಾರ ತಮಗೆಲ್ಲರು ಗೊತ್ತಿರುವಂತದ್ದು ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕಾದ್ರೆ ಪರಿಶಿಷ್ಟ ಜಾತಿಯ ಉಪ ಪಂಗಡಗಳಲ್ಲಿ ಎಷ್ಟು ಜನಸಂಖ್ಯೆ ಇದ್ದಾರೆ ಅನ್ನೋದು ಬಹಳ ಮುಖ್ಯವಾಗಿರ್ತದೆ ಅದರ ಆಧಾರದ ಮೇಲೆ ಜನಸಂಖ್ಯೆಯ ಆಧಾರದ ಮೇಲೆ ಸಂಖ್ಯೆ ಆಧಾರದ ಮೇಲೆ ಒಂದು ಶೇಕಡಾವಾರು ಮೀಸಲಾತಿಯನ್ನ ನಿಗದಿ ಮಾಡ್ತಾರೆ ಅನ್ನುವಂತಹ ಒಂದು ತಜ್ಞರ ಅಭಿಪ್ರಾಯ ಇದೆ ಅದರಂತೆ ಇವತ್ತು ಜಾತಿ ಸಮೀಕ್ಷೆ ನೀಡುತ್ತಾ ಇರುವುದು ಸಾಕ್ತರವಾಗಿದೆ ಆದರೆ ನಮ್ಮ ಕೋಲಾರ ಜಿಲ್ಲೆನಲ್ಲಿ ನಾವು ಎಲ್ಲ ಸಮುದಾಯದವರು ಬಲಗೈ ಸಮುದಾಯಕ್ಕೆ ಒಳಪಡುವಂತಹ ಎಲ್ಲ ಉಪ ಪಂಗಡಗಳ ನಾಯಕರುಗಳು ನಮ್ಮ ಬಂಗಾರಪೇಟೆ ಮಾಜಿ ಶಾಸಕರಾದಂತಹ ಬಿ ಪಿ ವೆಂಕಟಮಣಿ ವೆಂಕಟಮಣಿಯರ ನೇತೃತ್ವದಲ್ಲಿ ಅವರ ಆದಿಯಾಗಿ ಬಂಗಾರಪೇಟೆ ಶಾಸಕರಾದಂತಹ ಎಸ್ ಎನ್ ಸಮಣ್ಣರಾಗ್ಲಿ ಮಾಜಿ ಸಂಸದರಾದಂತಹ ಎಸ್ ಮುನ್ಸಮ್ಮಣ್ಣವರಾಗಲಿ ನ ಶಾಸಕರಾದಂತಹ ವೈ ಸಂಪಂಗಿಯವರಾಗ್ಲಿ ರಾಜೇಂದ್ರನವರಾಗಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ನಮ್ಮ ಎಸ್ ಬಿ ಮುನಿಂಟಣ್ಣಾಗಲಿ ಮತ್ತು ವಿಶೇಷವಾಗಿ ಮುಳಬಾಗಲು ಶಾಸಕರಾದಂತಹ ನಮ್ಮ ಸಮುದಾಯದ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣರಾಗ್ಲಿ ಎಲ್ಲ ಇನ್ನೂ ಅನೇಕ ಮುಖಂಡರುಗಳು ಹೋರಾಟಗಾರರು ಎಲ್ಲ ಉಪ ಪಂಗಡಗಳ ನಾಯಕರು ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಮೈಸೂರು ಭಾಗದಲ್ಲಿ ಎಲ್ಲ ಬಲಗೈ ಸಮುದಾಯದ ಉಪ ಪಂಗಡಗಳನ್ನು ವಿಶೇಷವಾಗಿ ತೆಲುಗು ಮಾತನಾಡೋರಾಗಿರ್ಬೋದು ತೆಲುಗು ಮಾತಾಡೋರಾಗಿರ್ಬೋದು ತಮಿಳು ಮಾತಾಡೋರಾಗಿರ್ಬೋದು ಯಾವುದೇ ಇತರ ಭಾಷೆಗಳನ್ನು ಅಂತಹ ಎಲ್ಲ ನಮ್ಮ ಚಿಕ್ಕತಾಳಿಯವರಾಗಿರ್ಬೋದು ದಡತಾಳಿಯವರಾಗಿರ್ಬೋದು ಎಲ್ಲರೂ ಸೇರಿ ವಲಯ ಸಮುದಾಯ ಅಂತ ಎಲ್ಲರೂ ಏಕಪಕ್ಷೀಯವಾದಂತಹ ತೀರ್ಮಾನ ಮಾಡದೆ ಎಲ್ಲರೂ ಸಮಂಜಸವಾದಂತಹ ಚರ್ಚೆಯನ್ನು ಮಾಡಿ ವಲಯಾರು ಅಂತ ಬರೆಸ್ಬೇಕು ಅಂತ ನಾವು ತೀರ್ಮಾನ ಮಾಡಿ ಅದೇ ಒಂದು ಪದವನ್ನ ಎಲ್ಲರೂ ನಾವು ಜಿಲ್ಲೆಯಾದ್ಯಂತ ಬರೆಸ್ತಾ ಇದೀರಿ ಆದ್ರೆ ಇವತ್ತು ಒಬ್ಬ ಅವಿವೇಕಿ ಅರೆ ಮೂಡ ಅರೆ ಕಾನೂನು ತಜ್ಞ ಅರ್ಧಂಬರ್ಧ ಎಲ್ ಎಲ್ ಬಿ ಓದಿರುವಂತಹ ಒಬ್ಬ ಲೋಹಿತ್ ಮುನಿಯಪ್ಪ ಅನ್ನೋ ವ್ಯಕ್ತಿ ಈ ಒಂದು ಏನ್ ಮಾಡ್ತಾ ಇದ್ದಾನೆ ನಮ್ಮ ಚಿಕ್ಕತಾಳಿ ದೊಡ್ಡತಾಳಿ ಹೆಸರಿನಲ್ಲಿ ಪರೆಯ ಸಮುದಾಯ ಬರೆಸ್ಬೇಕು ಅಂತ ನಮ್ಮ ದಲಿತ ಮೇರು ಪರ್ವತ ನಮ್ಮ ಜನಾಂಗದ ಪ್ರಶ್ನಾತೀತ ನಾಯಕ ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಅಂತ ಆಗ್ಬೇಕು ಅಂತ ಹೇಳಿದ್ರೆ ನಾವು ಮೊದಲ ಮೊಟ್ಟ ಮೊದಲನೇ ಹೆಸರೇಳುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳ್ತಾ ಹೆಸರು ಹೇಳಿಕೊಂಡು ಅವರು ವಿಡಿಯೋ ಮಾಡಿದ್ದಾರೆ ತಮಿಳು ಭಾಷಿಕರು ಚಿಕ್ಕ ಅವರು ಎಲ್ಲರೂ ಸೇರಿ ಪರಯ ಅಂತ ಬರ್ಸ್ರಿ ಅಂತ ಅವರ ಹೆಸರಿನಲ್ಲಿ ವಾಟ್ಸಪ್ ಸಂದೇಶಗಳನ್ನು ನಡ್ತಾ ಇದ್ದೇನೆ ಈ ಅವಿವೇಕಿಗೆ ಈ ಮೂಡನಿಗೆ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ ನಮ್ಮ ಒಂದು ಪ್ರಶ್ನಾತೀತ ನಾಯಕರಿಗೆ ಯಾವುದೇ ಕಾರಣಕ್ಕೂ ನೀನು ಮಸಿ ಬಳಿ ಬೇಡ ನಮ್ಮ ಜಿಲ್ಲೆಯಲ್ಲಾಗಲಿ ಕರ್ನಾಟಕ ರಾಜ್ಯದಾದ್ಯಂತ ಚಿಕ್ಕ ತಾಳಿ ದೊಡ್ಡತಾಳಿ ಅನ್ನೋದಿಲ್ಲ ವಲಯರು ಬಾಗಿಲಲ್ಲಿ ನಿಂತ್ಕೊಂಡು ಬಂದ ಎಲ್ಲ ಜಾತಿಗಳು ಒಂದೇ ಎಲ್ಲ ವಲಯರು ಒಗ್ಗಟ್ಟಾಗಿದ್ದಾರೆ ನಮ್ಮ ಒಳ ಮೀಸಲಾತಿಯಲ್ಲಿ ನಾವು ಸಿಂಹ ಪಾಲನ ಪಡ್ಕೊಳ್ಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು ಈ ಒಂದು ಏನು ಕೆ ಎಚ್ ಮುನಿಯಪ್ಪನವರ ಬಾಲಂಗೋಚಿಗಳು ಎಡಗೈ ಸಮುದಾಯದ ಮಾದಿಗ ಸಮುದಾಯದ ಕೆ ಎಚ್ ಮುನಿಯಪ್ಪನವರ ಹಿಂಬಾಲಕರು ಬಾಲಂಗೋಚಿಗಳು ಕೆಲವೊಬ್ಬೊಬ್ಬರು ಕೋಲಾರ ಜಿಲ್ಲೆನಲ್ಲಿ ದೊಡ್ಡ ತಾಳಿ ಚಿಕ್ಕ ಚಾಳಿ ಹೆಸರಿನಲ್ಲಿ ವಲಯ ವಲಯರನ್ನ ಒಡೆದೋದಕ್ಕೆ ನಮ್ಮನ್ನ ತುಂಡುಗಳನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಅವರ ಈ ಪ್ರಯತ್ನ ಫಲಿಸೋದಿಲ್ಲ ಈಗಾಗಲೇ ಜಿಲ್ಲೆಯಾದ್ಯಂತ ಮೈಸೂರು ಹಳೆ ಮೈಸೂರು ಭಾಗದಲ್ಲಿ ಎಲ್ಲ ನಮ್ಮ ದಲಿತ ಸಮುದಾಯದ ವಲಯ ನಾಯಕರುಗಳು ಒಂದಾಗಿದ್ದಾರೆ ಒಗ್ಗಟ್ಟಾಗಿದ್ದಾರೆ ಈಗ ಅತ್ಯಂತ ಸಮಜ ಅತ್ಯಂತ ಸಮಂಜಸವಾಗಿ ಈ ಒಂದು ಜನತೆ ಜಾತಿ ಗಣತಿ ಕಾರ್ಯ ನಡೀತಾ ಇದೆ ಈಗ ಕೊನೆಯಲ್ಲಿ ನೀವೇನು ನಿಮ್ಮ ರಾಜಕೀಯ ಬೆಳೆಯನ್ನ ಬಯಸ್ಕೊಳ್ಳಕ್ ಬಂದಿದ್ದೀರಿ ಈ ಕೆ ಎಚ್ ಮುನಿಯಪ್ಪನವರ ಕುತಂತ್ರವನ್ನ ತಿಳಿಯದಂತ ನೀವು ನಮ್ಮ ಒಂದು ವಲಯವರನ್ನ ಒಡೆಯೋದಿಕ್ಕೆ ಬರ್ತಾ ಇದೀರಿ ಇದಕ್ಕೆ ಆಸ್ಪದ ನೀಡೋದಿಲ್ಲ ಮುಂದಿನ ದಿನಗಳಲ್ಲಿ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಿಮಗೆ ತಕ್ಕದಾದಂತಹ ಬುದ್ಧಿನ ಕಳಿಸ್ತೀರಿ ನಾವು ಇದನ್ನ ಇಲ್ಲಿಗೆ ಬಿಡಬೇಕಾಗ್ತದೆ ಕೆ ಎಚ್ ಮುನಿಯಪ್ಪನವರು ಒಬ್ಬ ರಾಷ್ಟ್ರ ನಾಯಕರು ನನ್ನ ಮಹಾನ್ ಸಚಿವರಾಗಿದ್ದೀರಿ ನಿಮ್ಮ ಮಗಳು ಎಂ ಎಲ್ ಎ ಆಗಿದ್ದಾರೆ ನಿಮ್ಗೆ ಇನ್ನೂ ಬುದ್ಧಿ ಬಂದಿಲ್ಲ ನಿಮ್ಗೆ ನಿಮ್ಗೆ ಎಷ್ಟು ರಾಜಕೀಯ ದುರಾಸೆ ನಿಮ್ಮ ಬಾಲಂಗೋಚಿಗಳಿಗೆ ನಿಮ್ಮ ಹಿಂಬಾಲಕರಿಗೆ ಸರಿಯಾದ ಒಂದು ಮಾರ್ಗದರ್ಶನವನ್ನ ಕೊಡಿ ನೀವು ಆಗ್ಲೇ ಆಲ್ರೆಡಿ ನಿಮ್ಮ ಅಧಿಕಾರದ ದುರಾಸೆಗೋಸ್ಕರ ಮಾದಿಗರನ್ನ ಮತ್ತು ಒಲೆಯರನ್ನ ಹೊಡೆದಿದ್ದೀರಿ ಎಡಗೈ ಬಲಗೈ ಅಂತ ಹೊಡೆದಿರುವಂತಹ ಪಿತಾಮಹ ನೀವು ಕೆ ಎಸ್ ಮಿನಪ್ಪನವರು ನಿಮ್ಮ ಒಂದು ಹಿಂಬಾಲಕರಿಂದ ಇವತ್ತು ಕೋಲಾರ ಜಿಲ್ಲೆನಲ್ಲಿ ಸಣ್ಣ ತಾಲಿ ವಲಯರು ದಡ ತಾಲಿ ವಲಯರು ಅನ್ನೋದನ್ನ ಸೃಷ್ಟಿ ಮಾಡಕ್ಕೆ ಹೋಗ್ತಾ ಇದ್ದೀರಾ ಇದು ನಿಮಗೆ ಶೋಭೆ ತರೋದಲ್ಲ ನಿಮ್ಮ ಹಿಂಬಾಲಕರಿಗೆ ನಿಮ್ಮ ಚೇಲಗಳಿಗೆ ನಿಮ್ಮ ಮನೆ ಕಾಂಪೌಂಡ್ ಇರುವಂತಹ ಈ ಒಂದು ವಲಯ ಮುಖಂಡರುಗಳಿಗೆ ಸ್ವಲ್ಪ ಬುದ್ಧಿ ಹೇಳಿ ಇದರಿಂದ ನಿಮಗೆ ರಾಜಕೀಯವಾಗಿ ಯಾವುದೇ ರೀತಿ ಲಾಭ ಆಗಲ್ಲ ನಾವು ಸಾಕಷ್ಟು ತಾಳ್ಮೆಯಿಂದ ನಾವು ಈ ಜಾತಿ ಗಣತಿ ಪ್ರಾರಂಭವಾದಾಗಿಂದ ನೋಡ್ತಾ ಇದೀರಿ ನಮ್ಮ ಕೋಲಾರ ಜಿಲ್ಲೆನಲ್ಲಿ ಎಲ್ಲೂ ಸಹ ಬೇರೆ ಬೇರೆ ಹೆಸರುಗಳಿಂದ ಕರೆದಿರ್ತಕ್ಕಂಥ ಆದಿ ಕರ್ನಾಟಕದವರಾಗಲಿ ಆದಿ ದ್ರಾವಿಡವರಾಗಲಿ ಆದಿ ಆಂಧ್ರವದಾಗಲಿ ಪರೆಯರು ವಲಯರು ಎಲ್ಲರೂ ಸೇರಿ ವಲಯ ಅಂತ ನಮೂದಿ ಮಾಡ್ತಾ ಇದೀರಿ ಇದಕ್ಕೆ ಎಲ್ಲರೂ ಕೂಡ ಎಲ್ಲ ನಾಯಕರು ಕೂಡ ಸರ್ವಾನುಮತದಿಂದ ಒಗ್ಗುಟ್ಟನ್ನು ಕೊಟ್ಟಿದ್ದಾರೆ ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ನಿಮ್ಮ ಹಿಂಬಾಲಕರನ್ನ ಬಿಟ್ಟು ನಮ್ಮ ವಲಯರನ್ನ ಒಡೆಯುವಂತ ಕುತಂತ್ರ ಮಾಡಬೇಡಿ ಇಲ್ಲದೆ ಹೋದ್ರೆ ನಮ್ಮ ವಲಯ ಜನಾಂಗ ಇಡೀ ಜಿಲ್ಲೆಯಾದ್ಯಂತ ಎಚ್ಚೆತ್ತುಕೊಂಡು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗ್ತದೆ ಅಂತ ಈ ಮುಖ್ಯನ ನಾನು ಎಚ್ಚರಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಜೈ ಭೀಮ್ ಬಂಧುಗಳೇ ಜೈ ಕಾಂಗ್ರೆಸ್